ಶ್ರೀ ಗುರು ರಾಚೋಟೇಶ್ವರ ಮಹಾಸ್ವಾಮಿಗಳವರ 47ನೇ ಸ್ಮರಣೋತ್ಸವ ಮತ್ತು ಶರಣ ಸಂಸ್ಕೃತಿ ಸಮಾರಂಭದಲ್ಲಿ ಇವತ್ತು ನವೀಕೃತಗೊಂಡ ಶಿಲಾಮಠ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಈ ಸಂದರ್ಭದಲ್ಲಿ ಜರುಗ್ತಾ ಇದೆ. ಈ ಮೊದಲನೇ ದಿನದ ಕಾರ್ಯಕ್ರಮ ಇದರ ಸಾನ್ನಿಧ್ಯವನ್ನು ವಹಿಸಿಕೊಂಡಂತಹ ಮಹಂತ ಸ್ವಾಮೀಜಿಯವರೇ, ಕಲ್ಮಠದ ಸವಣೂರು ಮಹಾಸ್ವಾಮೀಜಿಯವರೇ, ನಾಗಭೂಷಣ್ ಮಹಾಸ್ವಾಮಿಗಳು ಹೊಳೆಮಠ ಬನವಾಸಿಯವರೇ, ನಮಗೆಲ್ಲ ಬಹಳ ಪ್ರಿಯರಾದಂಥ ಸಂಗನ ಬಸವ ಮಹಾಸ್ವಾಮಿಗಳವರೇ ಮತ್ತು ವೈಚಾರಿಕವಾಗಿ ನಮ್ಮ ಜೊತೆಗೆ ಬಹಳ ಹತ್ತಿರ ಇರುವಂಥವ್ರು, ನಮ್ಮ ಅನೇಕ ಕಾರ್ಯಕ್ರಮಗಳ ಸ್ಫೂರ್ತಿಯನ್ನು ತುಂಬುವಂಥವ್ರು ಮತ್ತು ನಾನು ಆಗಾಗ ಹೇಳ್ತಾ ಇದ್ದೇನೆ, ಸದಾಶಿವ ಸ್ವಾಮಿಗಳು ಮತ್ತು ಬಸವ ಶಾಂತಲಿಂಗ ಸ್ವಾಮಿಗಳು ಕಣ್ಗಾವಲಲ್ಲಿ ನಾವೆಲ್ಲ ಬೆಳೀತಾ ಇದ್ದೇವೆ ಅನ್ನುವ ಒಂದು ಮಾತನ್ನು ಹೇಳಿದಂಥ ಬಸವ ಶಾಂತಲಿಂಗ ಮಹಾಸ್ವಾಮಿಗಳವರೇ, ಅಭಿನವ ಪ್ರಭು ಮಹಾಸ್ವಾಮೀಜಿಯವರಿಗೆ ಮತ್ತು ಡಾಕ್ಟರ್ ಕೋಟೂರು ಮಹಾಸ್ವಾಮಿಗಳು ಕಲ್ಮಠ ಗಂಗಾವತಿ, ಇನ್ನೂ ಎಲ್ಲ ಪೂಜ್ಯರಿಗೆ ಒಂದು ಸಲ ನನ್ನ ಪ್ರಣಾಮಗಳನ್ನು ಹೇಳಿ ಒಂದೆರಡು ಮಾತುಗಳನ್ನು ತಮ್ಮ ಜೊತೆಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ಗೆಳೆಯರಾದಂಥವರು ಮತ್ತು ಸಾಹಿತಿಗಳಾದಂಥವರು ವೀರೇಶ್ ಹಿತ್ತಲಮನಿಯವರು ಈ ಮಠದ ಇತಿಹಾಸವನ್ನು ಅವರು ಬಹಳ ಸುಂದರವಾಗಿ ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದರು. ನಾನು ಆಗಾಗ ಇಲ್ಲಿ ಬಂದಿರ್ತೇನೆ. ಬಂದ ಸಂದರ್ಭದಲ್ಲಿ ಈ ಇತಿಹಾಸ ನನಗೆ ಗೊತ್ತಿರಲಿಲ್ಲ, ಪ್ರಾಮಾಣಿಕವಾಗಿ ನಮಗೆ ಗೊತ್ತಿರಲಿಲ್ಲ. ನಮಗೆ ಕಣ್ಣೆದುರಿಗೆ ಬರುವಂಥದ್ದು ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ಮತ್ತು ಇಲ್ಲಿರುವಂತಹ ದೊಡ್ಡ ಹುಣಸೆ ವೃಕ್ಷಗಳು ನಮ್ಮನ್ನು ಬಹಳಷ್ಟು ಸೆಳೀತಾ ಇದ್ದಾವೆ. ಆ ಮಹಾವೃಕ್ಷ ನೆಲಕ್ಕೆ ಉರುಳಿದಾಗ ನಾವೆಲ್ಲ ಕಳವಳಗೊಂಡಿದ್ವಿ, ನೋವು ಅನುಭವಿಸಿದ್ವಿ. ಇದು ಎರಡು ಕಾರಣಗಳಿಗೆ. ಒಂದು, ಈ ಮಠದ ಒಂದು ಬುನಾದಿಯಾದಂತಹ ವೃಕ್ಷ ಇದ್ದದ್ದು ಬಿದ್ದಿದೆ ಅಂದಾಗ ನೋವನ್ನು ಕೂಡ ಅನುಭವಿಸಿದ್ವಿ ಅಂತ. ಜೊತೆಗೆ ಇದಕ್ಕೆ ಈ ಮಠಕ್ಕೇ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥ ಇದಕ್ಕೆ ಅಂದುಕೊಂಡೆ. ಆದರೆ ಚನ್ನಬಸವ ಮಹಾಸ್ವಾಮಿಗಳು ಸಾಹಸ ಜೀವಿಗಳು, ಕನಸನ್ನು ಕಾಣುವಂಥವ್ರು ಅಂತ. ಇದು ಬೀಳಬಾರ್ದು, ಇದು ಮತ್ತೆ ಚಿಗುರಬೇಕು ಅಂತಕೊಂಡು ಹೇಳಿ ಅವರು ಮಾಡಿದಂಥ ಸಾಹಸ ನಾವು ಕಣ್ಣಾರೆ, ನಾವು ಸಾಹಿತಿಗಳು, ಕಲಾವಿದರು 20-30 ಜನ 2-3 ಸಲ ನಾವು ಭೇಟಿ ಕೊಟ್ಟು ಅದು ಬಿದ್ದಾಗ, ಹಚ್ಚಿದಾಗ, ಆನಂತರ ಚಿಗುರಿದಾಗ ಸ್ವಾಮೀಜಿಯವರು ಹಗಲು ರಾತ್ರಿ ನಾನು ಏನು ಯಾವುದೇ ಸಂದರ್ಭ ಬಂದರೂ ಕೂಡ, ಎಷ್ಟೇ ಖರ್ಚು ಬಂದರೂ ಕೂಡ ಅಥವಾ ಎಂಥ ಒಂದು ಹೆಲ್ಪ್ಗಳನ್ನು ತೊಗೊಳ್ಬೇಕಂತ ತೊಗೊಳ್ತಾರೆ, ನಾನು ಇದನ್ನು ಮತ್ತೆ ಅದಕ್ಕೊಂದು ಮರುಜೀವ ಕೊಡ್ತೇವೆ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿಕಾರ ಇವತ್ತು ಯಶಸ್ವಿ ಕೂಡ ಆಗಿದ್ದಾರೆ. ಅದು ಮಠದ ರಕ್ಷಣೆಯ ಜೊತೆಗೆ ಪರಿಸರದ ರಕ್ಷಣೆ ಕೂಡ ಆಗಿದೆ ಅಂತಕೊಂಡು. ಕೆಲವು ಸ್ಯಾಂಕ್ಟಿಟಿ ಅಂತಕೊಂಡು ಒಂದು ಪದ ಇದೆ ಇಂಗ್ಲೀಷ್ನಲ್ಲಿ, ಅಂಥ ಪಾವಿತ್ರ್ಯದ ಕೆಲಸವನ್ನು ಅವರು ಮಾಡಿದ್ದಾರೆ. ಬಹುಶಃ ಅವರಿಗೆ ನಮ್ಮ ಇಡೀ ನಮ್ಮ ಕಲಾ ಬಳಗದಿಂದ ಅವರಿಗೊಂದು 100 ಪ್ರಣಾಮಗಳನ್ನು ನಾನು ಹೇಳ್ತಾ ಇದ್ದೇನೆ ಅಂತಕೊಂಡು. ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ನನಗೆ ಸನ್ಮಾನವನ್ನು ಕೂಡ ತಾವು ಮಾಡ್ತಾ ಇದ್ದೀರಿ ಅಂತಕೊಂಡು. ಇಲ್ಲಿ ಸಂಗನಬಸವ ಸ್ವಾಮೀಜಿಯವರಿರ್ಬೋದು, ಬಸವ ಶಾಂತಲಿಂಗ ಮಹಾಸ್ವಾಮೀಜಿ ಇರ್ಬೋದು, ನನಗೆ ಬಹಳ ಆಪ್ತರಾದಂತಹ ನಮ್ಮ ಸುಮಣ್ಣ ಬಿವಿನ್ಮರದವರು ಇರ್ಬೋದು, ಇವರೆಲ್ಲರೂ ಕೂಡ ಈಗಾಗಲೇ ಅಲ್ಲಲ್ಲಿ ಸನ್ಮಾನಗಳನ್ನು ಮಾಡಿದ್ದಾರೆ. ಸುಮಣ್ಣ ಬಿವಿನ್ಮರದಂತೂ ಕೂಡ ಬಹಳ ಅದ್ಭುತವಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿಕದ ಶಿಕ್ಷಣವರ ಚಿರಂಜೀವಿ ಅವತ್ತು ಮಾಡಿದಂಥ ಕಾರ್ಯಕ್ರಮ ಇವತ್ತಿಗೂ ನನ್ನ ಕಣ್ಣಿಗೆ ಕಟ್ಟಿದೆ ಅಂತಕೊಂಡು ಅಂತ ಇವರೆಲ್ಲ ಸನ್ಮಾನ ಮಾಡಿದ್ದಾರೆ. ಸ್ವಾಮೀಜಿಯವರಿಗೆ ಆಗಾಗ ನಾವು ಮಾತಾಡ್ತಾ ಇರ್ತೇವೆ, ಚನ್ನಬಸವ ಸ್ವಾಮೀಜಿಯವರಿಗೆ, ಇಲ್ಲ ನಮ್ಮಲ್ಲಿಯೂ ಕೂಡ ನೀವು ಬರಬೇಕು, ನಮಗೊಂದು ಇದು ಇದೆ, ನಿಮ್ಮನ್ನು ಸನ್ಮಾನ ಮಾಡಬೇಕು ಅಂತಕೊಂಡವರು ಆವಾಗ ತಮ್ಮ ಅಭಿಲಾಷೆಯನ್ನು ಕೂಡ ವ್ಯಕ್ತ ಮಾಡಿದರು. ಇವತ್ತದು ಕೂಡಿ ಬಂದಿದೆ ಅಂತಕೊಂಡು ನಮಗಿದು ಸಂತೋಷವನ್ನು ಕೊಟ್ಟಿದೆ ಅಂತಕೊಂಡು.
ನಿನ್ನ ಫೋನು
ಒಂದು ಪ್ರಶಸ್ತಿ ಬಂದಾಗ ಸಹಜವಾಗಿ ಒಳ್ಳೆಯ ಮಾತುಗಳು ಬರ್ತಾವೆ ಮತ್ತು ಅನುಮಾನಗಳು ಕೂಡ ಹುಟ್ಟಿರ್ತವೆ ಅಂತಕೊಂಡು.
ಚಾರ್ಜ್ ಐತಿ ನಿನ್ನ ನನ್ನ ಕಡಿಮೆ ಆಗತ್ತೆ. ಚಾರ್ಜ್ ಎಲ್ಲಿ ಐತಿ? ಇಲ್ಲ ಇಲ್ಲ ಅಂದ ಅಂಗಡಿ ಇಸ್ಕೊಂಬಂದ್ರೆ ಚಾರ್ಜರ್
ಬಹುಶಃ ಆ ಅನುಮಾನದ ಹುತ್ತಗಳಲ್ಲಿ ನಾನಂತೂ ಇಲ್ಲ ಅಂತಕೊಂಡು ನಾನು ಖಂಡಿತ ಹೇಳ್ತೇನೆ. ಯಾಕಂದರೆ ಯಾವುದನ್ನು ಕೇರ್ ಮಾಡ್ದೇನೆ ಅಂತಕೊಂಡು, ಯಾವುದನ್ನು ಕೇರ್ ಮಾಡ್ದೇನೆ ನನ್ನಷ್ಟಕ್ಕೆ ನಾನು ಬೆಳಕುತ್ತಾ ಬಂದಂಥ 40-50 ವರ್ಷಗಳಿಂದ ಸ್ಟೂಡೆಂಟ್ ಇದ್ದಾಗೂ ಕೂಡ ಒಂದು ಎಕ್ಸಾಂಪಲನ್ನು ನಿಮ್ಗೆ ಕೊಟ್ಟರೆ, ಜಜಿನಿಯವರು ನಮಗೆ ನಾನು ನೋಡಿದಂಥ ಮೊದಲೇ ಒಬ್ಬ ಸಾಹಿತಿ ವಚನಕಾರರು.
ಇಲ್ಲ ಬಿಡ. ಹಾಂ ತೋ ಹಾಕಿದ್ರೆ ಅಲ್ಲಿ ಹಾಕಿ ಆಮೇಲೆ ತೋರಿಸ್ತಾನೆ. ನಡೀತಿತ್ತು. ಇಲ್ಲ ಅಂದ್ರೆ ಡ್ಯಾನ್ಸ್ ಯಾರು ಬಂದ್ರೆ ಅಕ್ಕನ ಕುಂದ್ರಬೇಕು.
ಅವರು ಅವ್ರ ಮೇಲೊಂದು ಪುಸ್ತಕ ಬರ್ತಾಯಿತ್ತು.
ಇಲ್ಲ ನಿನ್ನ ಮೊಬೈಲ್ ಇಸ್ಕೊಕೊಡ್ತೀನಿ.
ನಾನು 20 ವರ್ಷದ, ನಾನು ಸರ್ಜು ಕಾಟ್ಕರ್ ಅಂತಕೊಂಡು ನಾನು ಬಹಳ ಪ್ರೀತಿಗಳು, ನಾವಿಬ್ಬರು ಇವತ್ತು ಸಾಕಷ್ಟು ಬೆಳೆದು ನಿಂತಿದ್ದೇವೆ.
ತಡಿ ಮತ್ತೆ
ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಹೋಗಿದ್ದೇವೆ, ಡೆಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ವರ್ಕ್ ಮಾಡ್ತಾ ಇದ್ದೇವೆ, ಸಾಹಿತ್ಯ ಅಕಾಡೆಮಿ ಅವಾರ್ಡ್ ತೊಗೊಂಡೇವೆ, ನಾಟಕ ಅಕಾಡೆಮಿ ತೊಗೊಂಡಿದ್ದೇವೆ, ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿದ್ದೇವೆ.
ನೋಡೋಣ. ಮತ್ತೆ ಇದು ಹಾಕೋ ಬೇಡ ಬೇಡ ಬೇಡ.
ಬೇಕಾದಷ್ಟು ಎತ್ತರಕ್ಕೆ ನಾವು ಟೆಕ್ಸ್ಟ್ ಬುಕ್ 8-10 ಯೂನಿವರ್ಸಿಟಿಗಳಲ್ಲಿ ನನ್ನ ಕವಿತೆಗಳು, ಅವನ ಕವಿತೆಗಳೆಲ್ಲವೂ ಕೂಡ ಪ್ರಕಟ ಆಗಿದ್ದಾವೆ ಅಂತಕೊಂಡು. ಅಂದರೆ ನಮ್ಮಲ್ಲಿ ಒಂದು ಝೀಲ್ ಇತ್ತು ಅಂತಕೊಂಡು, ಝೀಲಿತ್ತು, ವಾಸ್ತವವನ್ನು, ಕಟು ವಾಸ್ತವವನ್ನು ನೋಡುವಂಥ ಒಂದು ಕಣ್ಣುಗಳು ಮನಸ್ಸು ನಮಗಿದ್ವು ಅಂತಕೊಂಡು.
ನಾ ಮಾಡ್ಕೊಳಂತವ.
ಜೇಚಿನಿಯವರ ಮೇಲೆ ಕವನ ಸಂಕಲನ ತರಬೇಕು ಅಂತಕೊಂಡು ಆ ಪೂಜ್ಯರು ಸಂಗಮೇಶ್ ಹಂಡಿಗಿ ಅಂತಕೊಂಡು ಸಾಹಿತಿಗಳಿಗೆ ಒಪ್ಪಿಸಿದ್ರು ಅಂತಕೊಂಡು. ನಾನು ಸರ್ಜು ಕಾಟ್ಕರ್ ಇಬ್ಬರು ಕವಿತೆಗಳನ್ನು ಕಳಿಸಿದ್ವಿ ಅಲ್ಲಿಗೆ. ಆ ಕವಿತೆಗಳಲ್ಲಿ ಇವತ್ತಿಗೂ ನೆನಪಿದೆ, ಸರ್ಜು ಕಾಟ್ಕರ್ ನಮಗೊಂದು ಆಸೆ ಇದೆ ಸ್ವಾಮೀಜಿ, ನಿಮ್ಮೆದುರಿಗೆ ಬೈಟು ಚಹಾ ಕುಡಿಬೇಕು ಅಂತ ಕವನ ಬರೆದಿದ್ರು ಅಂತಕೊಂಡು.
ನಾನು ಕವನ ಬರೆದೆ, ನಾವು ನೆಲದ ಮೇಲೆ ನಡೆಯುವವರು, ನೀವು ಆಕಾಶದಲ್ಲಿರುವವರು ಅಂತಕೊಂಡು ನಾನು ಕವಿತೆ ಬರೆದಿದ್ದೆ. ಅವ್ರಿಗೆ ದಿಗ್ಭ್ರಮೆ ಆಯಿತು ಸಂಪಾದಕರ ಸಂಗಮೇಶ ಹಂಡಿಗೆ ಅವರಿಗೆ. ಅರೆ, ಇವರು ಎಂಥ ಹುಡುಗರು, ಇವರು ಎಲ್ಲರೂ ಏನೇನೋ ಪೂಜ್ಯರ ಬಗ್ಗೆ ಇಂತಿಂಥವೆಲ್ಲ ಬರೀತಾರೆ, ಇವರಿಬ್ಬರು ಹೀಗೆ ಬರೆದ್ರು, ಸ್ವಲ್ಪ ಬಂಡಾಯದ ಮನೋಭಾವ ಇವರಿಗಿದೆ ಅಂತಕೊಂಡು ಅವ್ರು ಕರೆಸಿ ಆಮೇಲೆ ಸ್ವಾಮೀಜಿ ಹೇಳಿದರು, ಇಲ್ಲ ನಿಜವಾದ ಇವರು ಬೆಳೀತಾರೆ ಇವರು ಕವಿಗಳು ಅಂತಕೊಂಡು. ಯಾಕಂದರೆ ಇವರಿಗೆ ವಾಸ್ತವವನ್ನು ಕಟುವಾಗಿ ನೋಡ್ತಾ ಇದ್ದಾರೆ. ಇಂಥ ಸಂದರ್ಭಗಳನ್ನು ನಾವು ನೋಡಿದ್ದೀವಿ ಅಂತ. ಅಂದರೆ ಈ ಪ್ರಶಸ್ತಿ ಬೆನ್ನ ಹಿಂದಿನ ಮಾತುಗಳೇನಿದಾವಲ್ಲ, ಯಾವ ಪ್ರಶಸ್ತಿನೂ ಕೂಡ ಏನು ಲಾಬಿಯಿಂದ ಬರ್ತಾವ ಅಂತ ಹೇಳ್ತಾರೆ, ಕೆಲವರು ಅಂತಿರ್ತಾರೆ, ಕೆಲವರು ಇಲ್ಲ ಯಾವ ಪ್ರಯತ್ನವನ್ನೂ ಮಾಡಿದ್ರೆ ಬರ್ತವೆ, ಸಂಭಾವನೆಗಳು ಕೂಡ ಬರ್ತಾವೆ.
ಯಾಕೆ ನಾವು ಹಿಂದೆ ಒಂದು ದೊಡ್ಡ ಕಣವಿ ಇದೆ ಅಂತ ಹೇಳಿದ್ದೀನಿ.
ಆದರೆ ಇಂಥ ಒಂದು ಕಠಿಣವಾದಂತಹ ಒಂದು
ಅವರಿಗೆ ನಾನು ಮನಃಪೂರ್ವಕವಾಗಿ ಶುಭವನ್ನು ಕೋರ್ತೇನೆ.
ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ.
ವೈಚಾರಿಕವಾದಂತಹ ಬಂಡಾಯದ ಗುಣಗಳು ಆ ದಿನಗಳಲ್ಲೇ ನಾವು ಇರಬೇಕು ಅಂದ್ಕೊಂಡಿದ್ವಿ. ಹೀಗಾಗಿ ಅದನ್ನು ನಿರಂತರವಾಗಿ ಯಾವುದೇ.
ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.